ನನಗೆ ಇವತ್ತು ದೀಪ ಹಚ್ಚಿದಾಗ ಒಂದು ನನ್ನ ಪ್ರೀತಿಯ ಬೆಂಗಾಲಿ ಕವಿ ವಿಷ್ಣುಡಿ ಅವರ ಒಂದು ಸಾಲು ಜ್ಞಾಪಕ ಬಂತು. ಶೊಬ್ಬತಾರ್ ಹಜಾರ್ ದೀಪಕ್ ದಿಯೇ. ಇವತ್ತು ನಾಗರಿಕತೆಯ ಸಾವಿರ ದೀಪಗಳು ಆರಿ ಹೋಗ್ತಾ ಇದ್ದಾವೆ. ಶಿವರುದ್ರಪ್ಪನವರು ದೀಪ ಹಚ್ಚುವ ಕವಿತೆ ಬರೆದಿದ್ರು. ಭಾಳ ಸಂತೋಷ ಆಗ್ತಾ ಇದೆ. ನಮ್ಮ GSS ಅವರು ನನಗೆ ನೇರವಾಗಿ ಇಷ್ಟ ಆಗಿರಲಿಲ್ಲ, ಆದರೆ ನಾನು ಚಿಕ್ಕ ವಯಸ್ಸಿನಿಂದ ಅವರು ನೋಡ್ತಾ ಇದ್ದೆ. ನಮ್ಮ ಮನೆಗೆ ಬರ್ತಾಯಿದ್ರು. ಆಮೇಲೆ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಅವರು ಪ್ರಾಧ್ಯಾಪಕರಾಗಿ ಬಂದರು. ಆಗಲೂ ಅವರು ವಿದ್ಯಾರ್ಥಿಯಾಗಿರಲಿಲ್ಲ. ಅವರ ಕವಿತೆಗಳನ್ನು ಚಿಕ್ಕ ವಯಸ್ಸಿಂದ ರೇಡಿಯೋದಲ್ಲಿ ಕೇಳ್ತಾ ಇದ್ದೆ, ಅವರ ಕವನ ಸಂಕಲನಗಳು ಓದ್ತಾ ಇದ್ದೆ. ಆಗ ನನಗೆ ಅಷ್ಟಿಂದು ಬುದ್ಧಿ ಬೆಳೆದಿರಲಿಲ್ಲ. ಆಮೇಲೆ ಮುಂದೆ ನಾನು ಇದರಲ್ಲಿ ಸಾಹಿತ್ಯ ಅಕಾಡೆಮಿಗೆ ಶಿವರುದ್ರಪ್ಪ ಅಧ್ಯಕ್ಷರಾದಾಗ ನನ್ನ ಇಂಗ್ಲೀಷ್ ಅನಿಕೇತನಕ್ಕೆ ಒಬ್ಬ ಸಂಪಾದಕನಾಗಿ ಮಾಡಿ ಅದಕ್ಕೆ ನಾನು ಕಟು ವಿರೋಧಗಳನ್ನು ಎದುರಿಸಿ, ಇಂಥ ವಿರೋಧಗಳನ್ನ ನಾನು ಎದುರಿಸ್ತೀನಿ ನಮ್ಮ ಗುರುಗಳಾದ ಪರಮೇಶ್ವರಪ್ಪನವರೇ ಸಾಕ್ಷಿ. ಅದು ಆ ಜವಾಬ್ದಾರಿಯನ್ನು ವಹಿಸಿದ್ರು. ಆಗ ಅವರ ಜೊತೆಗೆ ನನ್ನ ಒಡನಾಟ ಭಾಳ ಇತ್ತು. ಹೆಚ್ಚು ಕಡಿಮೆ ಪ್ರತಿ ದಿವಸ ಅವ್ರನ್ನ ಭೇಟಿ ಆಗ್ತಾ ಇದ್ದೆ. ಆಮೇಲೆ ನಾನು ಕಲಾಕ್ಷೇತ್ರಕ್ಕೆ ರಿಹರ್ಸಲ್ಗೆ ಹೋಗ್ಬೇಕಾಗಿತ್ತು. ಅವರೇ ಕಾರಲ್ಲಿ ಡ್ರೈವ್ ನಿಧಾನಕ್ಕೆ ಡ್ರೈವ್ ಮಾಡ್ತಾಯಿದ್ರು, ಭಾಳ ಹುಷಾರಾಗಿ ಕರ್ಕೊಂಡು ಹೋಗಿ ಬಿಟ್ಟು ಹೋಗ್ತಾಯಿದ್ರು. ಆಮೇಲೆ ತುಮಕೂರಲ್ಲಿದ್ದಾಗ ಅವರು ನಮ್ಮ KG ನಾಗರಾಜಪ್ಪನವ್ರ ಮನೆಗೆ ಬರೋರು. ಅಲ್ಲಿ ಬಂದಾಗೆಲ್ಲ ನನ್ನ ಕವಿತೆ ಓದಿ ಕೇಳಿ ನನಗೆ ಪ್ರೋತ್ಸಾಹವನ್ನು ನೀಡ್ತಾಯಿದ್ರು. ಅವರ ಸಮನ್ವಯ ಕವಿ ಅಂತ ಲಂಕೇಶ್ವರ ಅಕ್ಷರ ಕಾವ್ಯದಲ್ಲಿ ಕರೆದ್ರು. ಕಾವ್ಯದಲ್ಲಿ ಸಮನ್ವಯದ ಒಂದು ಅವರು ಸಾಧಿಸಿದ್ದು ಎಷ್ಟು ನಿಜವೋ ಅದಕ್ಕಿಂತ ನಿಜ ಅವರ ಜೀವನದಲ್ಲಿ ಅವರು ಮತ್ತು ಅವರ ಎಲ್ಲೆಲ್ಲಿ ಕೆಲಸ ಮಾಡಿದ ಸಂಸ್ಥೆಗಳಲ್ಲಿ ಒಂದು ಸಮನ್ವಯವನ್ನು ಸಾಧಿಸಿದ ಕವಿಗಳು, ಒಬ್ಬ ಪ್ರಾಧ್ಯಾಪಕರು. ಯಾಕೆ ಅಂದರೆ ಬೇರೆ ಕನ್ನಡ ವಿಭಾಗಗಳು ಜಾತೀಯತೆಯ ಗೂಡುಗಳಾಗಿದ್ದ ಸಂದರ್ಭದಲ್ಲಿ ಜಾತ್ಯತೀತವಾಗಿ ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ವಿಭಾಗವನ್ನು ಕಟ್ಟಿದ ಕೀರ್ತಿ ಪ್ರೊಫೆಸರ್ GS ಶಿವರುದ್ರಪ್ಪನವರಿಗೆ ಸಿಗಬೇಕು. ಕೊನೆಯವರೆಗೂ ಕೂಡ ಅವರ ಆಶೀರ್ವಾದ ಮೇಲೆ ಇತ್ತು. ನಾನು ಜರ್ಮನಿಲಿದ್ದಾಗ ಪ್ರಜಾವಾಣಿಯಲ್ಲಿ ಕಾಲಂ ಬರೀತಿದ್ದೆ. ಆಗ ಯಾವ್ದಾದ್ರು ಒಂದು ಕಾಲಂ ಚೆನ್ನಾಗಿದ್ರೆ ಫೋನ್ ಮಾಡೋರು, ಬರೆಸಿದವ್ರು ಇರ್ತಾಯಿದ್ರು. GSS ಪ್ರತಿ ಶುಕ್ರವಾರ ನಿಮ್ಮದು ಕಾಯ್ತಾ ಇರ್ತಾರೆ ಕಣ್ರಿ ಪ್ರೊಫೆಸರು ಅಂತ ಫೋನ್ ಮಾಡಿ, Shivaprakash ಭಾಳ ಇಷ್ಟ ಬರ್ತಿದ್ದೆ, ಭಾಳ ಚೆನ್ನಾಗಿ ಬರ್ತಿದ್ದೆ, ಇದೇ ಥರ ಬನ್ನಿ ಬನ್ನಿ ಆಗಲೂ ಕೂಡ ನನ್ನ ಪ್ರೋತ್ಸಾಹಿಸ್ತಾ ಇದ್ರು.
ಆದ್ದರಿಂದ ಅವರು ಬಹಳ ದೊಡ್ಡ ಹಿರಿಯ ಚೇತನ. ಅವರ ಹೆಸರಿನಲ್ಲಿ ಸಿಕ್ಕಿರುವ ಈ ಸನ್ಮಾನವನ್ನು ಸನ್ಮಾನಕ್ಕಿಂತ ಒಂದು ಆಶೀರ್ವಾದ ಅಂತ ತಿಳ್ಕೊಂಡು ನಾನು ಸ್ವೀಕರಿಸ್ತಾ ಇದ್ದೇನೆ. ಅದನ್ನು ನನಗೆ ಕೊಟ್ಟು ಪ್ರದಾನ ಮಾಡಿದವರು ನಮ್ಮ ಕೆ.ವಿ. ನಾರಾಯಣ ಅವರು. ಇವರಿಗೆ ನನ್ನನ್ನು ಮೊದಲು ಪರಿಚಯ ಮಾಡಿದವರೇ ಪ್ರೊಫೆಸರ್ ಜಿ.ಎಸ್. ಶಿವರುದ್ರಪ್ಪನವರು. ಆಮೇಲೆ ನನ್ನ ಮಳೆಬಿದ್ದದಲ್ಲಿ ಕವನ ಸಂಕಲನಕ್ಕೆ ಬೆನ್ನುಡಿಯನ್ನು ಬರ್ಕೊಟ್ರು ಕೆ.ವಿ. ನಾರಾಯಣ ಅವರು. ನನ್ನ ಸಮಗ್ರ ಕಾವ್ಯಕ್ಕೆ ಮುನ್ನುಡಿಯನ್ನು ಬರ್ಕೊಟ್ರು. ಅವರಿಂದಲೂ ಬಹಳ ನಾನು ಕಲ್ತಿದ್ದೆ. ಅಂಥ ಒಬ್ಬ ಹಿರಿಯ ವಿದ್ವಾಂಸರ ಒಂದು ಕರಕಮಲಗಳಿಂದ ಅದನ್ನು ಸ್ವೀಕರಿಸಿದೆ. ಜೊತೆಗೆ ನಮ್ಮ ನಟರಾಜ್ ಮುದಾಳು, ನಾನು, ಅದೂರ್ ಕೃಷ್ಣಮೂರ್ತಿ ಎಲ್ಲ ನಮ್ಮ ಮಂಡ್ಯಸ್ವಾಮಿ ಪರಂಪರೆ ನಾವು. ಒಂದೇ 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 ಕುಲದವರು ನಾವು. ಇದೊಂದು ನಮ್ಮ ಒಂದು ಪುನರ್ಮಿಲನ. ಆಮೇಲೆ ನನಗೆ ನಾಟಕ ಬರೆಸೋದಕ್ಕೆ ಬರೆಯೋದಕ್ಕೆ ಕಾರಣ ಕೆಲವೇ ಜನರು ನನಗೆ ಪ್ರೋತ್ಸಾಹ ಕೊಟ್ಟಿದ್ದು. ಅದರಲ್ಲಿ ನನ್ನ ಮಹಾಚರಿತ್ರೆ ನಾಟಕದ ಮೊದಲ ಕೇಳುಗರನ್ನು ನಮ್ಮ ಗುರುಗಳಾದ ಮುರಳಿ ಸಿದ್ದಪ್ಪನವರು. ಅವರು ನನಗೆ ಪ್ರೋತ್ಸಾಹ ಕೊಟ್ಟು ಕೊಟ್ಟು ನನಗೆ ನೀವು ನಾಟಕ ಬರೀಬಲ್ದೆ ಬರೀ ಅಂತ ಬರೆಸಿದ್ರು. ಆಮೇಲೆ ಅವರು ನಮಗೆ ಮೇಷ್ಟ್ರು ಆಗಿದ್ದರು. ನಮ್ಮ ಹನೂರು ಕೃಷ್ಣಮೂರ್ತಿ ನಾನು ಇಬ್ಬರು ಕೂಡ ಈ ಹೋಮ್ ಸೈನ್ಸ್ ಕಾಲೇಜಿನಲ್ಲಿ ಸಹೋದ್ಯೋಗಿಗಳಾಗಿತ್ತು. ಅದು ಬರೀ ಇಂಗ್ಲೀಷ್ ಕಾಲೇಜು, ಅಲ್ಲಿ ಕನ್ನಡ ಮಾತಾಡ್ತಿದ್ದು ನಾವಿಬ್ಬರೇ. ಅಲ್ಲಿ ಒಬ್ಬರು ಕನ್ನಡ ಮೇಡಮ್ ಇದ್ದರು, ಅವರು ಕುವೆಂಪುನ ಕುವೆಂಪು ಅನ್ನೋರು. ಆಮೇಲೆ ಒಬ್ಬ ಸ್ಟೂಡೆಂಟು ಪೂರ್ಣ ತೆಗೆದು ಯಾರು ಮೇಡಮ್ ಅಂದರೆ ಯಾರು ಬಂಗಾಲಿ ರೈಟರ್ ಇರಬೇಕು ಅಂತ ಹೇಳೋರು. ಆ ಹುಡುಗರ ಬಂದು ಇವರು ಅಂತ ಕೇಳೋರು, ಸರ್ ಇವರು ಪೂರ್ಣ ತೆಗೆದು ಬಂಗಾಲಿ ರೈಟರ ಸರ್ ಅಂತ. ಅಂದರೆ ಅನೇಕ ರಸದ ವಿಷಯಗಳನ್ನು ನಾವು ಹಂಚಿಕೊಂಡಿದ್ದೀವಿ. ಮತ್ತು ಒಂದೇ ಮಾತಾಡಬೇಕು ಅಂದರೆ ಜನಪದವನ್ನು ಸೃಜನೀಕರಣಗೊಳಿಸಿದ ವ್ಯಕ್ತಿ ನಮ್ಮ ಹನೂರು. ಮತ್ತು ಸೃಜನಶೀಲ ಸಾಹಿತ್ಯವನ್ನು ಜನಪದೀಕರಣಗೊಳಿಸಿದ ಒಂದು ಪ್ರತಿಭೆ ಆತ. ಆತ ಬರೆದ ಅಜ್ಞಾತದ ಆತ್ಮಚರಿತ್ರೆ ನನ್ನ ಪ್ರಕಾರ ಕನ್ನಡದ ವಿಶ್ವದ ಒಂದು ಅತ್ಯಂತ ಉತ್ತಮ ಕಾದಂಬರಿಯಾಗಿದೆ. ಅದರ ಬಗ್ಗೆ ನಾನು ಬರೆದಿದ್ದೀನಿ. ಇನ್ನೂ ಅನೇಕ ಅವರ ಜನಪದದ ಬಗ್ಗೆ ಬರೆದ ಅವರ ಸಂಶೋಧನೆ ಬಗ್ಗೆ ಪುಸ್ತಕ ಕೂಡ ಅತ್ಯಂತ ಕಲಾತ್ಮಕವಾಗಿ ಬರ್ತವೆ. ಆಮೇಲೆ ಜೊತೆಗೆ ನಮ್ಮ ಪ್ರೊಫೆಸರ್ ಶ್ರೀಧರ್ ಅವರು ಇದ್ದಾರೆ. ಅವರ ನೇತೃತ್ವದಲ್ಲಿ ನಾವು ಕುಮಾರವ್ಯಾಸದ ಇಂಗ್ಲೀಷಲ್ಲಿ ಮೈಗೆಡಲೀಯದಂತೆ ಅನುವಾದ ಮಾಡಿಕೊಟ್ಟಿದ್ದೀವಿ. ಅದಕ್ಕೆ ಮಾರ್ಗದರ್ಶನ ಪೂರ್ತಿ ನಮ್ಮ ಅದು ಕೃಷ್ಣಮೂರ್ತಿಯವರು. ಅವರಿಲ್ಲದೇ ಇದ್ದರೆ ಅದು ಇಂಗ್ಲೀಷಿಗೆ ಬರೋದು ಭಾಳ ಕಷ್ಟ ಆಗ್ತಾಯಿತ್ತು. ಮತ್ತು ವಿನಯ ಒಕ್ಕುಂದವರ ಲೇಖನಗಳನ್ನ ಓದಿದ್ದೀನಿ ಮತ್ತು ಅವರ ಕತೆ ಕವಿತೆಗಳು ಓದಿಲ್ಲ, ಓದಬೇಕು.
ಅವರ ಭಾಷೆಗಳು ಕೇಳಿದ್ದೇನೆ. ಅವರು ಬರೀ ಯಾವ ವಾದದ ಮೂಲಕ ಹೇಳ್ತಾರೆ ಅನ್ನೋದು ಮುಖ್ಯ ಅಲ್ಲ, ಅವರು ಯಾವ ಇದ್ರ ಬಗ್ಗೆ ನೋಡಬೇಕು ಅತ್ಯಂತ ತಲಸ್ಪರ್ಶಿಯಾಗಿ ಮನ ಮುಟ್ಟುವಂತೆ ವಿಮರ್ಶಾತ್ಮಕವಾಗಿ ಅಷ್ಟೇ ಒಂದು ಒಂದು ಪ್ರೀತಿಯಿಂದ ಮಾತಾಡ್ತಾರೆ. ಅವರ ವಿಮರ್ಶೆಯಲ್ಲಿ ಬಹಳ ದೊಡ್ಡ ಒಂದು ಸತುವು ಇದೆ. ಅಂಥವರು ಇವತ್ತು ಈ ಪ್ರಶಸ್ತಿ ಸ್ವೀಕರಿಸಿದ್ದಾರೆ. ಸೊ ಇಂಥವ್ರ ಜೊತೆಗೆ ನನಗೆ ಈ ಶಿವರುದ್ರಪ್ಪನವರ ಆಶೀರ್ವಾದ ಸಿಕ್ಕಿದ್ದು ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡಿದ್ದೆ. ಇನ್ನು ಇಲ್ಲಿ ಸಭಾಸದರು ಅನೇಕ ಮಹನೀಯರಿದ್ದಾರೆ. ಈಗ ಬರೀ 5 ನಿಮಿಷ ಕೊಟ್ಟಿರೋದ್ರಿಂದ ನಾನು 3 ನಿಮಿಷಕ್ಕೆ ಮಾತು ಮುಗಿಸ್ತೀನಿ ಅಂತ ಹೇಳಿದ್ರಿಂದ ಒಂದೇ ಒಂದು ವಾಕ್ಯವನ್ನು ನಾನು ಉಲ್ಲೇಖಿಸಿ, ನನಗೆ ಇವತ್ತು ದೀಪ ಹಚ್ಚಿದಾಗ ಒಂದು ನನ್ನ ಪ್ರೀತಿಯ ಬೆಂಗಾಲಿ ಕವಿ ವಿಷ್ಣುಡಿ ಅವರ ಒಂದು ಸಾಲು ಜ್ಞಾಪಕ ಬಂತು. ಶೊಬ್ಬತಾರ್ ಹಜಾರ್ ದೀಪಕ್ ದಿಯೇ. ಇವತ್ತು ನಾಗರಿಕತೆಯ ಸಾವಿರ ದೀಪಗಳು ಆರಿ ಹೋಗ್ತಾ ಇದ್ದಾವೆ. ಶಿವರುದ್ರಪ್ಪನವರು ದೀಪ ಹಚ್ಚುವ ಕವಿತೆ ಬರೆದಿದ್ರು. ಆದರೆ ಇವತ್ತು ಅನೇಕ ಎಲ್ಲ ದೀಪಗಳಿದ್ದಾವೆ. ಇಷ್ಟಾದರೂ ಕೂಡ ಒಂದು ರೀತಿಯ ಕತ್ತಲೆ ಜಗತ್ತನ್ನು ಆವರಿಸ್ತಾ ಇದೆ. ಕತ್ತಲೆ ಇತ್ತು ಭೂಲೋಕದೊಳಗೆ ಅಂತೆಲ್ಲ ಹೇಳ್ತದೆ, ಆ ಥರ ಆಗಿದೆ. ಇವತ್ತು ಸಾಹಿತ್ಯ ಯಾವ ರೀತಿಯ ದೀಪವನ್ನು ಹಚ್ಚಬೇಕು, ಹಚ್ಚೋದಕ್ಕೆ ಸಾಧ್ಯದ ತಮದ್ದಗನ ಜ್ಯೋತಿಕಿರ ಬಿದ್ದಿದ್ದಬಹುದೇ ಬಾರದಯ್ಯ ಅಂತ ಬಸವಣ್ಣ ಬರ್ತಾ ಇದೆ. ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ. ಇಷ್ಟನ್ನು ಹೇಳಿ ನಾನು ಎಲ್ಲರಿಗೂ ಪ್ರತಿಷ್ಠಾನದವರಿಗೆ ವಂದಿಸಿ ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.